ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಇಂದು ಈ ಕಪ್ಪು ಎರೆ ಭೂಮಿಯಲ್ಲಿ ಬೆಳೆಯುವ ಒಂದು ದಿವ್ಯ ಮೂಲಿಕೆ, ಇದನ್ನು ಹಿರೇಮದ್ದಿನ ಗಿಡ ಎಂದು ಕನ್ನಡದಲ್ಲಿ ಕರೆಯುತ್ತಾರೆ. ಸಂಸ್ಕೃತ ಶಾಸ್ತ್ರಕಾರರು ಅಶ್ವಗಂಧ ಎಂದು ಕರೆಯುತ್ತಾರೆ ಮತ್ತು ಸಸ್ಯಶಾಸ್ತ್ರಜ್ಞರು ವಿತಾನಿಯಾ ಸೊಮ್ನಿಫಿರಾ ಎಂದು ಈ ಸಸ್ಯವನ್ನು ಕರೆಯುತ್ತಾರೆ. ವೀಕ್ಷಕರೇ, ಈ ಅಶ್ವಗಂಧವು ಇದನ್ನು ಕನ್ನಡದಲ್ಲಿ ಹಿರೇಮದ್ದಿನ ಗಿಡವೆಂದು ಕರೆಯುತ್ತಾರೆ ಎಂದು ನಿಮಗೆ ಮೊದಲೇ ಹೇಳಿದೆ. ಇದರ ಭೂಮಿಯ ಮೇಲ್ಭಾಗದ ಈ ಗಿಡಕ್ಕಿಂತ ಇದರ ಭೂಮಿಯ ಒಳಭಾಗದ ಈ ಗೆಣಸಿನಂತಹ ಗಡ್ಡೆಯ ಭಾಗವು ಈ ಔಷಧೀಯ ಪ್ರಯೋಜನಕ್ಕೆ ಬರುತ್ತದೆ. ವೀಕ್ಷಕರೇ, ಹಳ್ಳಿಯ ಕಡೆ ನಮ್ಮ ಹಿರಿಯರು ಒಂದು ನಾಣ್ಣುಡಿಯನ್ನು ಹೇಳುತ್ತಿರುತ್ತಾರೆ, ಮದ್ದಿಲ್ಲದ ರೋಗಕ್ಕೆ ಹಿರೇಮದ್ದು ಔಷಧವಂತೆ ಎಂದರೆ ಪ್ರಾಚೀನ ಕಾಲದಿಂದ ಹಿಡಿದು ಆಧುನಿಕ ಕಾಲದವರೆಗೂ ಕೆಲವೊಂದು ಈ H I V, hepatitis, cancer ಮುಂತಾದ ಸಮಸ್ಯೆಗಳಿಗೆ ಕೆಲವೊಂದು ಸಾರಿ ಸಮರ್ಪಕ ಔಷಧಿ ಸಿಗಲಾರದೆ ರೋಗಿಗಳು ಮರಣ ಹೊಂದುವುದನ್ನು ಮತ್ತು ಆ ರೋಗದಿಂದ ಬಳಲುತ್ತಿರುವುದನ್ನು ನಾವು ನೀವೆಲ್ಲ ನೋಡುತ್ತಲೇ ಇರುತ್ತೇವೆ. ಇಂತಹ ಜನಗಳಿಗಾಗಿ ಈ ಮೂಲಿಕೆ ಸಮಸ್ತ ರೋಗವನ್ನು ಜಡ ಸಮ್ ಬೇರು ಸಮೇತ ಕಿತ್ತು ಹಾಕುತ್ತದೆ ಇಲ್ಲವೋ ಎಂಬುದು ಎನ್ನುವುದನ್ನು ಅನುಭವದಿಂದ ಕಂಡುಕೊಂಡೇ ನಮ್ಮ ನಾಡಿನ ಹಿರಿಯರು ಯಾವ ರೋಗಕ್ಕೆ ಔಷಧ ಇಲ್ಲವೋ ಅಂತಹ ರೋಗಕ್ಕೆ ಹಿರೇಮದ್ದಿನ ಗಿಡವನ್ನು ಸತತವಾಗಿ ಬಳಸಬೇಕೆಂದು ಹೇಳುತ್ತಿರುತ್ತಾರೆ. ಎಂದರೆ ಈ ಭೂಮಿಯ ಒಳಭಾಗದ ಈ ಗೆಣಸಿನಂತಹ ಈ ಗಡ್ಡೆಯ ಗಡ್ಡೆಯನ್ನು ಕಿತ್ತು ಹೊರತೆಗೆದು ಇದಕ್ಕೆ ಹಚ್ಚಿದ ಮಣ್ಣು ಇತ್ಯಾದಿ ಕಶ್ಮಲವನ್ನು ಸ್ವಚ್ಛವಾಗಿ ತೊಳೆದು ಈ ಗಡ್ಡೆಗಳನ್ನು ಸಣ್ಣದಾಗಿ ಕತ್ತರಿಸಿ ನೆರಳಿನಲ್ಲಿ ಒಣಗಿಸುತ್ತಾರೆ. ಒಣಗಿಸಿ ಒಣಗಿದ ನಂತರ ಕಪ್ಪು ಬಣ್ಣದ ಆಡಿನ ಹಾಲಿನಲ್ಲಿ ಈ ಮೂಲಿಕೆಯನ್ನು, ಈ ಮೂಲಿಕೆಯ ಗಡ್ಡೆಯ ಭಾಗಗಳನ್ನು ಆಡಿನ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸುತ್ತಾರೆ. ಎಂದರೆ ಈ ಕಪ್ಪತ್ತ ಗುಡ್ಡದ ಈ ನಾಟಿ ಪಾರಂಪರಿಕ ವೈದ್ಯರು ಹೇಳುವ ಒಂದು ಔಷಧ ಪದ್ಧತಿಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಈ ಗಡ್ಡೆ ಗೆಣಸಿನಂತಹ ಭಾಗವನ್ನು ಕತ್ತರಿಸಿ ನೆರಳಿನಲ್ಲಿ ಒಣಗಿಸಿ, ಒಣಗಿದ ನಂತರ ಕಪ್ಪು ಕಪ್ಪು ಆಡಿನ ಎಂದರೆ ಆ ಆಡಿನ ಮೈಬಣ್ಣ ಸಂಪೂರ್ಣ ಕರಿಯದಾಗಿರಬೇಕಂತೆ, ಎಲ್ಲೂ ಬೇರೆ ಬಣ್ಣ ಇರಕೂಡದು ಎಂದು ಹೇಳುತ್ತಾರೆ. ಕರಿಯ ಆಡಿನ ಹಾಲಿನ ಒಳಗೆ ಈ ಈ ಗೆಣಸಿನಂಥ ಭಾಗವನ್ನು ಕುದಿಸಿ ಆ ಹಾಲೆಲ್ಲ ಇಂಗಿದ ಮೇಲೆ ಇದನ್ನು ತೆಗೆದು ನೆರಳಿನಲ್ಲಿಟ್ಟು ಒಣಗಿಸುತ್ತಾರೆ. ಮತ್ತೆ ಹಾಲಿನಲ್ಲಿ ಕುದಿಸಿ ಮತ್ತೆ ಒಣಗಿಸುವುದು. ಈ ರೀತಿಯಂತೆ ಏಳು ಸೊ ಏಳು ಸಾರಿ ಈ ಅಶ್ವಗಂಧ ಅಥವಾ ಹಿರೇಮದ್ದಿನ ಗಿಡದ ಬೇರನ್ನು ಆಡಿನ ಹಾಲಿನ ಏಳು ಸಾರಿ ಭಾವನೆಯನ್ನು ಕೊಟ್ಟು ಕೊನೆಯದಾಗಿ ನೆರಳಿನಲ್ಲಿ ಒಣಗಿಸಿ ಕುಟ್ಟಿ ಸೂಕ್ಷ್ಮವಾದ ಚೂರ್ಣವನ್ನು ತಯಾರಿಸಿಟ್ಟುಕೊಂಡು ಈ ಅಶ್ವಗಂಧದ ಚೂರ್ಣದೊಂದಿಗೆ ಕಲ್ಲು ಸಕ್ಕರೆ, ಏಲಕ್ಕಿ, ಜಾಜಿಕಾಯಿ, ದಾಲ್ಚಿನ್ನಿ, ಶುಂಠಿ, ಮೆಣಸು, ಹಿಪ್ಪಲಿ ಇತ್ಯಾದಿ ವಸ್ತುಗಳನ್ನು ಕಲಸಿಟ್ಟುಕೊಂಡು ಈ ದೀರ್ಘಕಾಲದ ದೀರ್ಘ ರೋಗದಿಂದ ಬಳಲ್ ಬಳಲುತ್ತಿರುವ ಜನರು ಹೀಗೆ ಸೇವಿಸಿ ಸೇವಿಸಿ ತಮ್ಮ ಸಮಸ್ಯೆಯಿಂದ ಪಾರಾಗುತ್ತಿರುತ್ತಿರುವುದನ್ನು ನೋಡುತ್ತಿದ್ದು ಮತ್ತು ತಲತಲಾಂತರ ಅನುಭವದಿಂದ ಹಿರಿಯರು ಹೇಳುವ ಮಾತು ಕೂಡ ಇದಾಗಿದ್ದು, ಇದನ್ನು ರೋಗವುಳ್ಳವರು ತಮ್ಮ ರೋಗದ ಉಪಶಾಂತಿಗಾಗಿ ಈ ಔಷಧಿಯನ್ನು ಸೇವಿಸಬೇಕೆಂತಲೂ, ರೋಗ ಇರದೇ ಇರದ ಆರೋಗ್ಯವಾಗಿರತಕ್ಕವರು ತಮ್ಮ ಆರೋಗ್ಯ ಸ್ಥಿರವಾಗಿರಲೆಂದು ದೀರ್ಘಕಾಲ ಬಾ ಬಾಳುವ ತತ್ವವು ಶರೀರದಲ್ಲಿ ಸನ್ನಿವೇಶಗೊಳ್ಳಬೇಕೆಂದು ಈ ಅಶ್ವಗಂಧದ ಬೇರನ್ನು ಪ್ರತಿನಿತ್ಯ ಈ ಚಳಿಗಾಲದಲ್ಲಿ ಈ ನಮ್ಮ ಹಳ್ಳಿಯ ಈ ಕಪ್ಪತ್ತು ಗುಡ್ಡದ ಹಳ್ಳಿಯ ಭಾಗದ ಜನಗಳು ಈ ಕಿತ್ತು ತಂದು ಇದರ ಔಷಧಿಯನ್ನು ಮಾಡಿಕೊಂಡು, ಔಷಧಿ ಎನ್ನುವುದಕ್ಕಿಂತ ತಮ್ಮ ಸ್ವಾಸ್ಥ್ಯ ರಕ್ಷಣೆಗಾಗಿ ಇದನ್ನು ಉಪಯೋಗಿಸುತ್ತಿರುವುದನ್ನು ನೋಡುತ್ತಲೇ ಇರುತ್ತೇವೆ. ಇದು ಇದನ್ನು ಸೇವಿಸಲಿಕ್ಕೆ ಯಾರದೇ ಸಲಹೆ ಆಗಲಿ ಏನೂ ಬೇಕಾಗಿಲ್ಲವೆಂದು ಇಲ್ಲಿನ ಹಿರಿಯರು ಹೇಳುತ್ತಾರೆ. ರೋಗವುಳ್ಳವರು ರೋಗ ನಿವಾರಣೆಗೋಸ್ಕರ, ರೋಗ ಇರದೇ ಇರದವರು ಆರೋಗ್ಯವಂತರು ಕೂಡ ತಮ್ಮ ಆರೋಗ್ಯದ ಸ್ಥಿರತೆಗಾಗಿ ಈ ಮೂಲಿಕೆಯನ್ನು ಸೇವಿಸುವುದು ಪರಂಪರಾನುಗತ ಕಾಲಾನುಕಾಲ ನಡೆದಿದೆ ಎಂದು ಇಲ್ಲಿನ ಹಿರಿಯರು ಹೇಳುತ್ತಾರೆ. ಇದ ಈ ಮಾತನ್ನು ಪುಷ್ಟೀಕರಿಸಲೇ ಪುಷ್ಟೀಕರಿಸಲು ಎಂಬಂತೆ ಈ ಋಷಿಮುನಿಗಳು ಒಂದು ಮಾತನ್ನು ಹೇಳುತ್ತಾರೆ. ಅಪ್ರತ್ಯಕ್ಷ ಫಲ ಪ್ರಮಾಣ ವಿಕಲ ವೇದ ವಾಗ್ವಿಸ್ತರೈರಾಕುಲ ವೇದ ಪ್ರಾಪ್ತ ಪದಾಂ ಯದಾಪ್ತ ವಚನ ಪ್ರಾಮಾಣ್ಯ ಸಮಾನ್ಯತಃ ಪ್ರತ್ಯಕ್ಷೈಕ ಫಲಾಂ ತ್ರಿಸೂತ್ರಮಮಲಂ ಸ್ವಸ್ಥಾತುರಾಣಾಂ ಹಿತಂ ತಂ ವಿದ್ಯಾ ಸ್ವಕೀಲಾಸು ಸತ್ತಮಮಹಂ ವೇದಂ ಭಜಂ ಆಯುಷಃ ಎಂದು ಈ ಋಷಿಮುನಿಗಳು ಹೇಳುತ್ತಿರುತ್ತಾರೆ. ಎಂದರೆ ಈ ವೇದ ಉಪನಿಷತ್ತು ಇತ್ಯಾದಿಗಳಲ್ಲಿ ಕೆಲವೊಂದು ಸ್ವರ್ಗ, ಮೋಕ್ಷ, ದಿವ್ಯ ಸುಖ ಇತ್ಯಾದಿಗಳ ಕುರಿತಾಗಿ ಹೇಳುವ ಯಾವುದೇ ಮಾತಿಗೆ ಆಧಾರವಿರುವುದಿಲ್ಲ. ಕೇವಲ ಆಪ್ತರ ಪ್ರಮಾಣ ವಚನದಿಂದ, ಆಪ್ತರ ಆಶ್ವಾಸನೆಯಿಂದ ಮಾತ್ರ ಅದು ನಂಬಲು ಯೋಗ್ಯವಾಗಿದ್ದು, ಅದು ಇದೆಯೋ ಇಲ್ಲವೇ ಎಂದು ಪ್ರತ್ಯಕ್ಷ ಕಾಣುವಂತಿಲ್ಲ. ಆದರೆ ಆಯುರ್ವೇದ ಹೇಳುವ ತ್ರಿಸೂತ್ರ ಸಿದ್ಧಾಂತದ ಮೇಲೆ, ಎಂದರೆ ವಾತ, ಪಿತ್ತ ಮತ್ತು ಕಫ ಈ ಮೂರು ಸಿದ್ಧಾಂತದ ಮೇಲೆ ನಿಂತಿರುವ ಆಯುರ್ವೇದ ಹೇಳುವ ಕೆಲವು ವನಸ್ಪತಿಗಳ ತತ್ವವು ಆರೋಗ್ಯವಂತರಿಗೂ ಆರೋಗ್ಯ ಇಲ್ಲದೆ ರೋಗಗ್ರಸ್ತರಿಗೂ ತುಂಬ ಹಿತಕರವಾದ ಪರಿಣಾಮವನ್ನು ಉಂಟು ಮಾಡಿ ಪ್ರತ್ಯಕ್ಷೈಕ ಫಲ ಇದು ನಿಮ್ಮ ಅನುಭವದ ಅನುಭವಕ್ಕೆ ಉಂಟಾಗುವಂತೆ ಪ್ರತ್ಯಕ್ಷ ಫಲವನ್ನು ಕೊಡುತ್ತದೆ ಎಂದು ಈ ಶಾಸ್ತ್ರಕಾರರು ಹೇಳುತ್ತಾರೆ. ಇದರಂತೆ ಈ ಅಶ್ವಗಂಧ ಅಥವಾ ಹಿ ಅಥವಾ ಹಿರೇಮದ್ದಿನ ಗಿಡದ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಂಡು ತಮ್ಮ ತಮ್ಮ ತಮಗಿರುವ ಸಮಸ್ಯೆಯನ್ನು ಪರಿಹರಿಸುವ ಪರಿಹರಿಸಿಕೊಂಡು ತಮ್ಮ ಆರೋಗ್ಯವನ್ನು ಸ್ಥಿರ ಮಾಡಿಗೋ ಮಾಡಿಕೊಳ್ಳೋಕ್ಕೋಸ್ಕರ ಈ ಔಷಧವನ್ನು ಪ್ರತಿ ವರ್ಷ ಈ ಚಳಿಗಾಲದ ಸಮಯದಲ್ಲಿ ಸೇವಿಸುವುದು ಸ್ವಾಸ್ಥ್ಯಕ್ಕೆ ತುಂಬ ಯೋಗ್ಯವಾದದ್ದೆಂದು ಇಲ್ಲಿನ ಹಿರಿಯರ ಮತ್ತು ಈ ಪಾರಂಪರಿಕ ನಾಟಿ ಆಯುರ್ವೇದ ವೈದ್ಯರ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.